Audio Jungle.
ಮಹಾನ್ ಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 133ನೆಯ ಜಯಂತಿ ಉತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಮಸ್ತ ದೇಶದ ಜನತೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 133ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು. TEJ PRABHU NEWS, ಬೆಳಗಾವಿ ಮತ್ತು ಸಂಕೇಶ್ವರ್.
ದೇಶದ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ರವೀಂದ್ರ ರಾಮಪ್ಪ ಜಾಡರ್, ಉಪಾಧ್ಯಕ್ಷರು, ವಿಶ್ವ ಮಾನವಾಧಿಕಾರ ಪರಿಷತ್, ಬೆಳಗಾವಿ ಜಿಲ್ಲೆ, ಕರ್ನಾಟಕ ರಾಜ್ಯ.
ವಿಶ್ವಜ್ಞಾನಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಉತ್ಸವದ ನಿಮಿತ್ತ ಸಮಸ್ತ ದೇಶದ ಜನತೆಗೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಶುಭಾಶಯ ಕೋರುವವರು ಡಾಕ್ಟರ್ ಪ್ರಕಾಶ್ ಅ ಹೊಸಮನಿ, ರಾಜ್ಯಾಧ್ಯಕ್ಷರು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ SC/ST ಸಮಾಜ ಸೇವಾ ಸಂಘ, ಬೆಳಗಾವಿ. ಸಾಕು ಸಾಕು ಅಷ್ಟ.